ನನ್ನ ಹೆಸರು ಶೋಭಾ ಅಂತ. ನಾನು ದೊಡ್ಡಬಾತಿಯಿಂದ. ನನಗೆ ಪ್ರಭಾ ಮೇಡಮ್ ಅಂದರೆ ತುಂಬ ಇಷ್ಟ. ನಮ್ಮ ಹೆಮ್ಮೆಯ ಸಂಸದೆ ಅಂದರೆ ನನಗೆ ಹೇಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅವ್ರನ್ನ ಕಂಡ್ರೆ ನಮಗೆ ಅಷ್ಟು ಗೌರವ. ಏನೇ ಒಂದು ಚಿಕ್ಕ ಮಕ್ಳು ಬಂದು ಏನೇ ಪ್ರಾಬ್ಲಮ್ ಹೇಳ್ಕೊಂಡ್ರು ಅಷ್ಟು ಸಮಾಧಾನವಾಗಿ, ಅಷ್ಟು ಶಾಂತ ರೀತಿಯಿಂದ ಅವರು ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ತಾರೆ. ನಂದು ಒಂದು ಪ್ರಾಬ್ಲಮ್ ಆಗಿತ್ತು ಪ್ರಾವಿಡೆಂಟ್ ಫಂಡಿಂದು. ಅದು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಸಿಗ್ನೇಚರ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಅಂಥ ಒಂದು ಕ್ರಿಟಿಕಲ್ ಸಮಸ್ಯೆನ ತುಂಬ ಈಸಿಯಾಗಿ ಸಾಲ್ವ್ ಮಾಡಿಕೊಟ್ಟು ನಮಗೊಂದು ದಾರಿ ಮಾಡಿಕೊಟ್ರು. ಅವ್ರ ಬಗ್ಗೆ ಹೇಳ್ಬೇಕು ಅಂದರೆ ನಮ್ಮ ಮಾತುಗಳೇ ಸಾಕಾಗಲ್ಲ, ಅಷ್ಟೊಂದಿದೆ ಅವ್ರ ಬಗ್ಗೆ ಹೇಳ್ಬೇಕು ಅಂದರೆ. ಮಲ್ಲಣ್ಣರು ಅಷ್ಟೇ, ಮೇಡಮರು ಅಷ್ಟೇ, ಅಷ್ಟು ಶಾಂತವಾಗಿ ಸಮಾಧಾನಯುತವಾಗಿ ನಮ್ಮ ಸಮಸ್ಯೆಗಳನ್ನು ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡಿಕೊಡ್ತಾರೆ, ತಮ್ಮಿಂದ ಆದ ಸಹಾಯನ ಮಾಡ್ತಾರೆ. ಒಂದು ವರ್ಷದಲ್ಲಿ ಅವರು ನಾವು ಅನ್ಕೊಂಡಕ್ಕಿಂತ ಜಾಸ್ತಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಪೇಪರಲ್ಲಿ ನೋಡ್ತೀವಿ ಮತ್ತು ಬೇರೆ ಬೇರೆ ನ್ಯೂಸಲ್ಲಿ ನೋಡ್ತೀವಿ. ಅದನ್ನೆಲ್ಲ ನೋಡಿ ತಿಳ್ಕೊತಾ ಇದ್ದೀವಿ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ ನಮ್ಮ ಮೇಡಮರು ಅನ್ನೋದೊಂದು ನಮ್ಗೆ ತುಂಬ ಖುಷಿಯಾಗಿದೆ. ಒಂದು ವರ್ಷದಲ್ಲೇ ಇಷ್ಟೊಂದು ಕೆಲಸ ಮಾಡೋರು ಮುಂದೆ ಅವ್ರ ಕೈಯಲ್ಲಿ ಏನಾರ ಪ್ರಧಾನಮಂತ್ರಿ ಏನಾರ ಅವ್ರು ಆಗಿಬಿಟ್ರೆ ಅಂದರೆ ಅದೊಂದು ನಮ್ಮ ಕನಸು ನನಸಾದಂಗೆ ಅಂತ.